ಅಧಿಕಾರ ಬೇಕು ಅಂತೇಳಿ ಅಲ್ಲೆಲ್ಲೋ ಶತ್ರು ನಾಶಕ್ಕೆ ಹೋಗೋದು ಅದು ದೇವರು ಕೇಳೋದು ಅಧಿಕಾರ ಕೊಡಪ್ಪ ನನ್ನ ಶತ್ರುಗಳು ನಾಶ ಆಗಲಿ ನಾನು ಹರಿಶ್ಚಂದ್ರ ಅಂತ ಎಲ್ಲೂ ಹೇಳಿಲ್ಲ ಇವತ್ತಿನ ರಾಜಕಾರಣ ದುಡ್ಡು ಬೇಕು ವೈಕುಂಠ ಏಕಾದಶಿಯ ದಿನ ದೇವ್ರ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡ್ಲಿ ಈ ವೈಕುಂಠ ಏಕಾದಶಿಯ ದಿನ ಅಂತ ಮಾಜಿ ಮುಖ್ಯಮಂತ್ರಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ರಾಜ್ಯ ಸರ್ಕಾರಕ್ಕೆ ಚಾಡಿಸಿದ್ದಾರೆ ರಾಜ್ಯ ಸರ್ಕಾರ ಎಲ್ಲದಕ್ಕೂ ರೇಟ್ ಕಾರ್ಡ್ ಫಿಕ್ಸ್ ಮಾಡಿಕೊಂಡು ಕೂತ್ಕೊಂಡಿದೆ ನಾನಂತೂ ನಾನೇನು ಸತ್ಯ ಹರಿಶ್ಚಂದ್ರ ಅಂತ ಹೇಳಲ್ಲ ಚುನಾವಣೆ ಅಂತ ಬಂದಾಗ ಹಣ ಬೇಕಾಗತ್ತೆ ನಾವು ಕೆಲವರಿಗೆ ಸಹಾಯ ಮಾಡಿರ್ತೀವಿ ಅವ್ರು ಚುನಾವಣೆ ಸಮಯದಲ್ಲಿ ಹಣ ಕೊಡ್ತಾರೆ ಆದರೆ ಅಧಿಕಾರ ನಡೆಸೋ ಪ್ರತಿದಿನ ಕೂಡ ನಮ್ಮ ಸಿಗ್ನೇಚರನ್ನು ಮಾರಾಟಕ್ಕೆ ಇಟ್ಕೊಂಡಿರಬಾರ್ದು ಪ್ರತಿಯೊಂದಕ್ಕೂ ಸಹಿ ಹಾಕುವಾಗ ದುಡ್ಡು ತಗೋಬಾರ್ದು ಅನ್ನೋ ಮಾತನ್ನು ಹೆಚ್ ಡಿ ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ ರಾಜ್ಯದಲ್ಲಿ ಯಾರು ಪೇ ಸಿ ಎಮ್ ಅಂತ ಹೇಳಿ ಅಧಿಕಾರಕ್ಕೆ ಬಂದರೂ ಅವರು ಪೇ ಸಿ ಎಮ್ಗೆ ದಾಖಲೆ ಕೊಟ್ಟಿದ್ದಾರಾ ಕೆಂಪಣ್ಣ ಹೇಳಿದರು ಕೆಂಪಣ್ಣ ಹೇಳಿದರು ಅಂದರು ಆದರೆ ಎಲ್ಲಿದೆ ಈಗ ಅವ್ರದ್ದು ಅರವತ್ತು ಪರ್ಸೆಂಟ್ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ ಪ್ರತಿನಿತ್ಯ ರಿಪೋರ್ಟ್ಗಳು ಇವೆ ಸರ್ಕಾರ ಇಷ್ಟು ಹಣ ಕೊಟ್ಟಿಲ್ಲ ಇಷ್ಟು ಹಣ ನುಂಗಿದೆ ಇಷ್ಟು ಇಷ್ಟು ಹಗರಣ ಇದೆ ಇಷ್ಟೆಲ್ಲ ಇಲಾಖೆಗಳಲ್ಲಿ ಹಗರಣ ಆಗ್ತಾಯಿದೆ ಅಂತ ಇನ್ನಾದರೂ ದೇವರು ಒಳ್ಳೆಯ ಬುದ್ಧಿ ಕೊಡಲಿ ಡಿ ಕೆ ಶಿವಕುಮಾರ್ ಅವರು ಏನು ಪೂಜೆಗಳನ್ನು ಹೋಗಿ ಮಾಡಿಸಿ ಬಂದಿದ್ದಾರೆ ಶತ್ರುಗಳಿಂದ ದೂರ ಇರೋದಕ್ಕೆ ಅಂತ ಇದನ್ನು ಕೂಡ ಲೇವಡಿ ಮಾಡ್ತಾ ಎಚ್ ಡಿ ಕುಮಾರಸ್ವಾಮಿ ಸರ್ಕಾರ ಎಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ ಸರ್ಕಾರ ಎಲ್ಲಿದೆ ಬರೀ ಭ್ರಷ್ಟಾಚಾರ ಮಾಡ್ತಾ ಇದೆ ಈ ಸರ್ಕಾರ ಅಂಥೇಳಿ ಮಾಧ್ಯಮದ ಮುಂದೆ ವೈಕುಂಠ ಏಕಾದಶಿ ದಿನ ದೇವರು ಎಲ್ಲರಿಗೂ ಒಳ್ಳೆಯ ಬುದ್ಧಿ ಕೊಡಲಿ ಅವ್ರು ಎಲ್ರಿಗೂ ಅಂತೇಳಿ ಲೇವಡಿ ಮಾಡ್ತಾ ಸರ್ಕಾರದ ವಿರುದ್ಧ ಅಂದರೆ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು ವೈಕುಂಠ ಏಕಾದಶಿಯ ಅತ್ಯಂತ ಪವಿತ್ರವಾದಂಥ ದಿನ ಆ ವಿಷ್ಣು ದೇಶ ರಾಜ್ಯ ಆಳರಿಗೆ ಎಲ್ರಿಗೂ ಸದ್ಬುದ್ದಿ ಕೊಟ್ಟು ಜನತೆಯ ಸಮಸ್ಯೆಗಳಿಗೆ ಒಳ್ಳೆ ಕೆಲಸ ಮಾಡತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡಲಿ ವಿಷ್ಣು ಅಂತಕ್ಕಂಥದ್ದನ್ನು ವಿಷ್ಣು ಪ್ರಾರ್ಥನೆ ಸರ್ ಜನರಿಗೆ ಸರ್ ಎಲ್ಲ ಒಂದ್ ಕಡೆ ಸರ್ಕಾರದಿಂದ ಕಡೆ ಡಿನ್ನರ್ ಇನ್ನೊಂದು ಲೀಡರ್ಗಳು ಕುಂಕೋಣ ದೇವಸ್ಥಾನಕ್ಕೆ ಹೋಗ್ತಾರೆ ಕೆಲಸ ಮಾಡ್ತಾರ ಸರ್ ನೋಡಿ ಎಲ್ರೂ ದೇವರೇ ಕಾಪಾಡಬೇಕು ಅಧಿಕಾರ ಬೇಕು ಅಂತೇಳಿ ಅಲ್ಲೆಲ್ಲೋ ಸ ಶತ್ರು ನಾಶಕ್ಕೆ ಹೋಗೋದು ಅದು ದೇವ್ರು ಕೇಳೋದು ಅಧಿಕಾರ ಕೊಡಪ್ಪ ನನ್ನ ಶತ್ರುಗಳು ನಾಶ ಆಗಲಿ ಇನ್ನು ಇವತ್ತು ಜನ ಲಕ್ಷಾಂತರ ಜನ ವೈಕುಂಠ ಏಕಾದಶಿಯಲ್ಲಿ ಇವತ್ತು ವೈಕುಂಠದ ಬಾಗಿಲು ತೆಗಿತಾರೆ ಅಂತ ಹೇಳಿ ಒಂದು ಪ್ರತೀತಿ ಇದೆ ಆ ದೇವ್ರಿಗೆ ಪ್ರಾರ್ಥನೆ ಮಾಡಿ ಒಳ್ಳೆ ನಮಗೆ ದಿನಗಳು ಕೊಡುವಂತಕ್ಕಂಥದ್ದು ಅಷ್ಟೇ ಅಲ್ಲ ನಮಗೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಮುಕ್ತಿ ಕೊಡಪ್ಪ ಅಂತ ಕೇಳ್ತಾರೆ ಅರವತ್ತು ಪರ್ಸೆಂಟ್ ಆರೋಪ ಮಾಡಿದ್ಕೆ ಪದೇ ಪದೇ ಕುಮಾರಸ್ವಾಮಿ ದಾಖಲಾತಿ ಕೊಡ್ಲಿ ದಾಖಲಾತಿ ಕೊಡ್ಲಿ ಇವತ್ತು ಏನಾಗಿದೆ ಇವತ್ತು ಯಾವ ಇವತ್ತು ಅವ್ರು ಯಾರ ನಿಮ್ಮ ಅಂಗಾಮಿ ಅಧ್ಯಕ್ಷರು ಹೇಳಿಕೆ ಕೊಟ್ಟವ್ರಲ್ಲ ಅದಕ್ಕಿಂತ ಬೇಕಾ ಈಗ ಇವರು ಸಿದ್ದರಾಮಯ್ಯನವರು ಮಹಾನ್ ನಾಯಕರು ಪೇಪರ್ ಪೋಸ್ಟ್ ಅಂಡ್ ಹೋಗಿದ್ರಲ್ಲ ಪಿ ಸಿ ಎಮ್ ಅಂತ ಹೇಳಿ ಯಾವ ದಾಖಲೆ ಇಟ್ಟವ್ರು ಇಲ್ಲಿವರಿಗೆ ಕೆಂಪಣ್ಣ ಹೇಳಿದ್ರು ಕೆಂಪಣ್ಣ ಹೇಳಿದ್ರು ಅಂತಾರೆ ಈ ಕಾಂಟ್ರಾಕ್ಟರ್ಗಳು ಹೇಳ್ತಾ ಇಲ್ವಾ ಅದಕ್ಕಿಂತ ಸಾಕ್ಷಿ ಬೇಕಾ ಇವರಿಗೆ ಅದರಿಂದ ಈ ಆಟ ಬಿಟ್ಟುಬಿಡಿ ಆಮೇಲೆ ದಿನ ಹೇಳ್ತಾರಲ್ಲ ಕುಮಾರಸ್ವಾಮಿಗೇನೋ ಮಗ ಸೋತ್ ಬಿಟ್ಟ ಅಂತೇಳಿ ಅದೇನೋ ಡೆಸ್ಪ್ರೇಟ್ ಆಗಿಬಿಟ್ಟಿದ್ದೀನಂತೆ ಅಪ್ಪ ನಾನು ಡೆಸ್ಪ್ರೇಟ್ ಆಗಿದ್ದೀನೋ ಏನಾಗಿದ್ದೀನೋ ಕೃಷ್ಣ ಬೇರೆ ಬಿಟ್ರೆ ಅದು ಬಿಟ್ಟುಬಿಡಿ ಇದಕ್ಕೆ ಹೇಳಪ್ಪ ಉತ್ತರ ಏನು ನಿಮ್ಮ ನಿಮ್ಮ ಇಲಾಖೆ ಯಾವುದೋ ಕಂದಾಯ ಇಲಾಖೆ ಏನು ಸ್ವಚ್ಛ ನಡೀತಾ ಇದೆಯಾ ಬೆಂಗಳೂರು ಸಿಟಿ ಅಸಿಸ್ಟೆಂಟ್ ಕಮಿಷನರಿಗೆ ಎಷ್ಟಾಗತ್ತೀರಿ ಎಷ್ಟು ಫಿಕ್ಸ್ ಮಾಡ್ಕೊಂಡಿದ್ದೀರಪ್ಪ ಯಾರ್ಯಾರು ಹೋಗುತ್ತೆ ಏನೇನು ನಡೆಸ್ತೀರಿ ನಮ್ಗೇನು ಗೊತ್ತಿಲ್ವಾ ನಾನು ಅಧಿಕಾರ ನಡೆಸಿದ್ದೀನಿ ನಾನೇನು ಹರೀಶ್ಚಂದ್ರ ಅಂತ ಎಲ್ಲೂ ಹೇಳಿ ವಿಧಾನಸಭೆಯಲ್ಲಿ ಹೇಳಿದ್ದೀನಿ ಚುನಾವಣೆ ನಡೀಬೇಕಾದ್ರೆ ಇನ್ನೊಬ್ರದ್ದು ಕೈ ಚಾಚಲೇಬೇಕು ಇಲ್ಲಿ ಅಧಿಕಾರ ನಡೆಸಬೇಕಾದ್ರೆ ಪ್ರತಿಯೊಂದು ಮಾರಾಟಕ್ಕಿಡಲ್ಲ ಪ್ರತಿಯೊಂದಕ್ಕೂ ಲೂಟಿ ಹೊಡ್ಕಂಡು ಕೂತಿರಲ್ಲ ಆ ಕೆಲಸ ಮಾಡಿಲ್ಲ ರೇಟ್ ಕಾರ್ಡ್ ಫಿಕ್ಸ್ ಮಾಡಿದಾರ ಅಂತ ಸರ್ಕಾರದಲ್ಲಿ ಮೊದಲೇ ಇದಾಗೋಗಿದೆ ನಾನು ಬಿಗಿನಿಂಗೇ ಹೇಳಿಲ್ವೇ ರೇಟ್ ಕಾರ್ಡ್ ಅದರಿಂದ ನಾನು ಹರಿಶ್ಚಂದ್ರ ಅಂತ ಎಲ್ಲೂ ಹೇಳಿಲ್ಲ ಇವತ್ತಿನ ರಾಜಕಾರಣ ದುಡ್ಡು ಬೇಕು ಪ್ರೀತಿ ವಿಶ್ವಾಸದಿಂದ ನಾವು ಕೆಲಸ ಮಾಡಿದ್ದಾಗ ಚುನಾವಣೆ ಹಂತದಲ್ಲಿ ಯಾರೋ ನಾಲ್ಕು ಜನ ಬರ್ತಾರೆ ಕೊಡ್ತಾರೆ ಚುನಾವಣೆ ನಡೆಸಲಿಕ್ಕೆ ಹಾಗಂತೇಳಿ ಅಧಿಕಾರ ಇಟ್ಕೊಂಡು ಪ್ರತಿದಿನ ನಾವು ನಮ್ಮ ಮಾರಾಟಕ್ಕೆ ಇಡೋಕ್ಕಾಗತ್ತಾ ಆ ಕೆಲಸ ನಾವು ಎಂದು ಮಾಡಿಲ್ಲ ಗೋರ್ಮೆಂಟ್ ಇದು ಪ್ರತಿಯೊಂದು ಪ್ರತಿಯೊಂದು ಕ್ಷಣವೂ ಮಾರಾಟವೇ ಇಲ್ಲಿ ಪಾಪ ಅವ್ರು ಹೇಳ್ತಾರೆ ಅದು ಎಂಥದ್ದು ಎಸ್ ಸಿ ಎಸ್ ಟಿ ಯುವಕರಿಗೆ ಇದ್ಕೊಟ್ಟಿಲ್ಲವಂತಲ್ಲ ವಿದ್ಯಾರ್ಥಿಗಳಿಗೆ ಮಾಸಾಶನ ಅಲ್ಲ ಸಾರಿ ಸ್ಕಾಲರ್ಶಿಪ್ ಅದಕ್ಕೆ ಅದೆಂಥದ್ದು ಡಿನ್ನರ್ ಪಾರ್ಟಿ ಮಾಡಿ ಚರ್ಚೆ ಮಾಡ್ತಾರಂತೆ ಕ್ಯಾಬಿನೆಟ್ ಇರೋದ್ಯಾಕೆ ಎಸ್ ಸಿ ಎಸ್ ಟಿ ಇರಲಿ ಯಾವುದೇ ಸ ವಿದ್ಯಾರ್ಥಿಗಳಿಗೆ ಇರಲಿ ಸ್ಕಾಲರ್ಶಿಪ್ ಹೋಗದೆ ಇದ್ದರೆ ಕ್ಯಾಬಿನೆಟಲ್ಲಿ ಕೂತು ಚರ್ಚೆ ಮಾಡ್ತಿರೋ ಬೇರೆ ಸಪ್ರೇಟು ಊಟಕ್ಕೆ ಸೇರ್ಕೊಂಡು ಡಿನ್ನರ್ನ ಚರ್ಚೆ ಮಾಡ್ತಿರೋ ಸಿ ಎಂ ಫೈಟ್ ಜೋರಾಗ್ತಿದೆ ಸರ್ ಅವರಲ್ಲಿ ಮಾಡ್ಕೊಳ್ಳಿ ಅವ್ರ ಪಕ್ಷಕ್ಕೆ ಸೇರಿರೋದು ಬಿಡಿ ಬನ್ನಿ